ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳೆಯವರೆಗೂ. ನೋಡಿ, ಈಗ ರೈತರು ಈ ರೀತಿ ಅಡಿಕೆ ಕೆಡುವ ಗಳಗಳನ್ನ ಈ ಥರ ಸ್ಟ್ರಕ್ ಆಗಿರುತ್ತೆ, ಮತ್ತೊಂದು ಈಗ ಅವರು ಯೂಸ್ ಮಾಡಬೇಕಾದ್ರೆ ಧೂಳೆಲ್ಲ ಹೋಗ್ಬಿಟ್ಟು ಅದು ಲಾಕ್ ಆಗುತ್ತೆ. ನಮಗೆ ನೆಕ್ಸ್ಟ್ ಇಯರ್ ಯೂಸ್ ಮಾಡಬೇಕಾದ್ರೆ ಅದು ಫುಲ್ ಟೈಟ್ ಆಗುತ್ತೆ, ಅದನ್ನು ಸರ್ವಿಸ್ ಮಾಡಿಕೊಡಿ ಅಂತೇಳಿ ಬಂದರು. ಈಗ ನೋಡಿ, ಇವರು ಈಗ ರೆಡಿ ಮಾಡಿಸ್ಕೊಂಡಿದ್ದಾರೆ ನಮ್ಮಲ್ಲಿ. ಸರ್, ಯಾವ ರೀತಿ ಬರ್ತಾ ಇದೆ?
ಸರ್ ಚೆನ್ನಾಗಿದೆ, ಚೆನ್ನಾಗಿ ವರ್ಕೌಟ್ ಆಗ್ತಿದೆ, ಈಸಿ ಆಗಿದೆ.
ಹಾಂ,
ಇವಾಗ ಫ್ರೀ ಆಗಿದೆ, ಸರ್ವಿಸ್ ಮಾಡ್ದಾಗ್ಲಿಂದ ಫ್ರೀ ಆಗಿ ಬರ್ತಾ ಇದೆ.
ಫ್ರೀಯಾಗಿ ಬರ್ತಾ ಇದೆಯಾ? ಹಾಂ, ರೈತರಿಗೆ ಈ ರೀತಿ ಟೈಟ್ ಆಗಿರೋರಿಗೆಲ್ಲ ಯಾವ ರೀತಿ ಅನ್ಸ್ತೀರಾ? ಬಂದು ಸರ್ವಿಸ್ ಮಾಡಿಸ್ಕೊಳಕ್ಕೆ ಎಲ್ಲ ಅದಕ್ಕೂ ಚೆನ್ನಾಗಿ ಅನಿಸ್ತಾ ಇದೆಯಾ? ಹೊಸ ಹೊಸ ಲುಕ್ ಬಂದಿದೆಯಾ ಈಗ?
ಚೆನ್ನಾಗಿ ಹೊಸ ಹೊಸ ಲುಕ್ ಬಂದಿದೆ.
ಹಾಂ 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 thank you sir.
ಮೊದಲು ಹೇಗಿದೆ ಹಾಗೆ ಚೆನ್ನಾಗಿದೆ.
Sir, ಏನಾಗಿದೆ ಇದು?
ಸರ್ ಇದು
ಸರ್, ಸ್ಟಕ್ ಆಗಿದೆ ಇದು. ಸ್ಟಕ್ ಆಗಿದೆ ಒಂದು
ಇದೆಲ್ಲ ಏನಿದು ಲಾಕ್ಸ್ ಎಲ್ಲ ಹೋಗಿದೆ ಅನ್ಸುತ್ತಾ ಇದು?
ಲಾಕ್ಸ್ ಹೋಗಿದೆ, ಹಂಗಾಗ್ಬಿಟ್ಟು ಲಾಕ್ ಚೇಂಜ್ ಮಾಡಿ ಕೊಡ್ತಾ ಇದೀವಿ.
ಹಾಂ, ಹೌದ್ರಾ? ಹಾಂ ಹಾಂ. ಅಂದರೆ ಯಾವುದೇ ಕಂಪ್ನಿಯ ದೋಟಿ ತೊಗೊಂಬಂದ್ರೆ ನೀವು ಸರ್ವಿಸ್ ಮಾಡಿಕೊಡ್ತೀರಲ್ವಾ?
ಹಾಂ, ಶೋರ್, ಮಾಡ್ಕೊಡ್ತೀವಿ.
ಹಾಂ ಹಾಂ, thank you sir.
Okay.
ಹ್ಞೂ. ಯಾವುದೇ ರೀತಿಯ ದೋಟಿಗಳ ಸರ್ವಿಸ್ಗಳಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ. ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಲಾಕ್ಗಳು ಹೋಗಿದ್ರೆ ಅಥವಾ ಅದನ್ನು ರಿಪೇರಿ ಅಂದರೆ ಈಗ ಟೈಟ್ ಆಗಿರುತ್ತೆ, ಮತ್ತೊಂದು ಏನಾದರೂ ಸಮಸ್ಯೆಗಳಾಗಿದ್ದರೆ ನೇರವಾಗಿ ಬಂದು ಇಲ್ಲಿ ಸರ್ವಿಸ್ ಮಾಡಿಸ್ಕೊಂಡು ಹೋಗಿ. ಓಕೆ.